ಯಪ್ಪಾ ದೇವ್ರೆ, ಮುಂಜ್ ಮುಂಜಾನೆ ಚಲೋ ವ್ಯಾಪಾರ ಆಗ್ಲಿ. ಇವತ್ತು ಅರ್ಬಿ ಚಲೋ ಚಲೋ ತಂದೀನಿ. ಬರ್ರಿ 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 ಬರ್ರಿ, Pant Shirt ಹೊಸ ಹೊಸ ಅರ್ಬಿ. ಬರ್ರಿ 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 ಬರ್ರಿ, ಗೋವಾಲಿಂತ ಹೊಸ ಪ್ಯಾಂಟ್ ತೊಂಬಂದೇನ್ ಬರ್ರಿ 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 ಬರ್ರಿ, Pant Shirt ಹೊಸ ಹೊಸ ಅರ್ಬಿ ಬರ್ರಿ, ಅಂಗಿ ಪ್ಯಾಂಟ್ ಬರ್ರಿ.
ಅರಿವಿ ಹಚ್ಚಾನಲ್ಲಪ್ಪ ಅವ.
ಅಣ್ಣ ಅಂಗಿ ಪ್ಯಾಂಟ್
ಹಾ ರೀ, ಅದ್ಕ ಬಂದೇನ್ರಿ.
ಹಾ ಬರ್ರಿ.
ಹೆಂಗಂದ್ರಿ?
ಇವ್ ಎರಡ್ನೂರ್ ರೀ, ಇವ್ ದಿಡ್ನೂರ್ ರೀ, ಇವ್ ನೂರ್ ರೂಪಾಯಿ ರೀ. ಚಲೋ ಚಲೋ ಕ್ವಾಲಿಟಿ ಅದಾವ್ರಿ.
ಎರಡ್ನೂರು ದಿಡ್ನೂರು ನೂರು ಆತಲ್ಲ ಮರ. ನಮ್ಮ ಮನ್ಯಾಗ ನೂರು ರೂಪಾಯಿ ಕೊಟ್ಟೆ ಮೂರಂಗೆ ತರ್ತಾರ. ಅಣ್ಣ ಎರಡ್ನೂರು ರೂಪಾಯಿ ತೋಗಿ ತೋರಿಸ್ರಿ.
ನಿಮ್ ಸೈಜಿಂದ್ರಿ ಮೂವತ್ನಾಲ್ಕು ಇಲ್ರಿ, ಬ್ರ್ಯಾಂಡೆಡ್ ಐತ್ರಿ, ಒಂದ್ ಕೊಡ್ತೀನಿ ತಡ್ರಿ.
ಹಾ ರೀ ಕೊಡ್ರಿಪ್ಪ. ಏ ಇದೇನ್ರಿ ಇದು?
ಏ
ಏ ಮರ, ಇದ್ರ ಮ್ಯಾಲ ಏನೇನೋ ಬರ್ದಾರಲ್ಲ, ಜಾಡನ್ ಅಂದ್ರ?
ಜಾರ್ಡನ್, ಜಾರ್ಡನ್ ಅಂದ್ರೆ ಅಮೇರಿಕಾ ನ್ಯೂ ಮಾಲ್ ಇದೆ.
ಹಾ
ನಿಮ್ಗ್ ಸಿಕ್ಕಿದ್ದೆ ಅಪರೂಪದೆ.
ಹೌದ?
ಹಾ ಚಲೋ ಚಲೋ ಕಂಪ್ನಿ.
ಇದೇ ಮರ ದೊಡ್ಡದ್ ಬಾಳ ಐತ್ಪ ಇದು. ಜಾರ್ಡನ್ ಅಂತ ಏನೇನ್ ನೋಡಾಕತ್ತಿಯಲ್ಲ.
ಏ ನಿನ್ ಸೈಜಿಗೆ ಒಪ್ತೈತ ಅದ, ಅದಕ್ಕ ಕೊಟ್ಟೆ ನಾ ನಿಂಗ.
ಹಾ ಏನ್ ರೇಟ್ ಇದ್ರದ?
ತಗೋ ಚಲೋ ಐತ್ ನೋಡ. ಇದ್ರದ್ ಎರಡ್ನೂರ ಐತಿ, ದಿಡ್ನೂರ್ ಮಾಡಿ ಕೊಡ್ತೇನೆ, ತಗೊಂಡ್ ಹೋಗು.
ಹಾ
ಫಸ್ಟ್ ಬೋಣಿಗೆ ಮತ್ ಏನ್ ಬ್ಯಾಡ.
ಬ್ಯಾಡ್ತವ, ಐವತ್ತು ರೂಪಾಯಿ ಮಾಡ.
ಹಾ ಐವತ್ ರೂಪಾಯಿ? ಏ ಐವತ್ ರೂಪಾಯಿಗ್ ನಿಕ್ಕರ್ ಬರ್ಲಿ.
ನಮ್ಮ ನೋಡುದ ನೂರ್ ರೂಪಾಯಿ ಮೂರ್ ತಂದಾಳ. ಐದ್ ವರ್ಷ ಆದ್ರದ ಬುಡ್ಡು ಒಂದಕ್ಕೆ ಏನು ಹರಿದಿಲ್ಲ,
ಹಾ ಚಲೋ ಆತಿ, ಇವ್ರ ರೊಕ್ಕ ಬಂದಿಲ್ಲ, ನೂರ್ ರೂಪಾಯಿಗ್ ಮೂರ್ ಕೇಳ್ತಿದ್ಲ. ಏ ಅಷ್ಟಕ್ ಬರಲ್ಲಪ್ಪಿ, ದಿನ್ನೂರ್ ರೂಪಾಯಿಗ್ ಒಂದ್ ಕೊಡ್ತೇನೆ ನೋಡು ಪ್ಯಾಂಟ್, ತಗೊಂತಿದ್ರು ತಗೋ. ಏ ಬಾಡ್ಯಾನ್ಕೆ ಎಲ್ಲಾ ಬ್ರ್ಯಾಂಡೆಡ್ ಲೇ, ಒನ್ ನಂಬರ್ ಕಂಪ್ನಿ ನೋಡಿಲ್ಲಿ ಪ್ಯಾಂಟ್ ನೋಡಿಲ್ಲ, ಹರಿಂಗಿಲ್ಲ ಪ್ಯಾಂಟ್.
ಒಟ್ಟ ಹರಿಯಂಗಿಲ್ಲ.
ಹಾ ಗಾಳಿನೂ ಆಡ್ತೈತಲ್ಲ,
ಹಿಂಗ್ ಜಗ್ಗಿರುವ
ಹಂಗ್ ಜಗ್ಗಿದ್ರೆ ಎಲ್ಲಾ ಪ್ಯಾಂಟ್ ಹರಿತಾವೆ.
ನಾ ಈಗ ನಂಗ ದೇಡ್ನೂರ್ ರೂಪಾಯಿ ಮಾಡಿ ಮೂರ್ ಕೊಡು.
ಹ್ಮ್ ಈ ನೂರ್ ರೂಪಾಯಿ,
ಇದು
ಇದು ಎರಡ್ನೂರ್ ರೂಪಾಯಿ ನೋಡು.
ಆ
ಎರಡ್ನೂರ್ ರೂಪಾಯಿಕ್ಕಿಂತ ಕಡಿಮೆ ಬರುಲ್ಲ.
ಎರಡು ಕುಡ್ಸಿ ಎರಡ್ನೂರಲ್ಲ ಆಯ್ತು.
ಎರಡು ಕುಡಿಸಿ ಇದಕ್ಕೊಂದಕ್ಕ ಎರಡ್ನೂರ್, ಇದಕ್ ದಿನ್ನೂರ ಬೇಕಂದ್ರ ತಗೋ, ಇಲ್ಲ ಮುಕ್ಕಳು ಮುಚ್ಕೊಂಡ್ ಈ ರೋಡ್ ಹಿಡ್ಕೊಂಡ್ ಹೋಗ.
ಆ ಹಣ ಕೊಡು.
ಏ ಇಲ್ಲ ಇಲ್ಲ, ಅಟ್ ರೇಟಿಗ್ ಬರುಲು, ಎಲ್ ಕೊಡ್ತಾರ ನಿಂಗ?
ಏ ನೂರ್ ರೂಪಾಯಿ ಮಾಡಿ ಕೊಡ್ತೀಲ್ಪ, ಇಲ್ಲಿಕಂದ್ರೆ ನಿನ್ ಪ್ಯಾಂಟ್ ಬ್ಯಾಡ ತಗೋ ಹೋಗ್ಕನ್ನೆ.
ಏ ಬಾರ ಬಾ, ಕೊಡ್ತೇನ್ ಬಾ, ಹಂಗೆಲ್ಲ ಅವಸರ ಮಾಡಬಾರ್ದೆ.
ಕರಿತೇನೆ ಗೊತ್ತೈತಿ ನಾ, ಅದಕ್ಕೆ ಹೇಳತ್ತೇನಪ್ಪ.
ಒಂದ್ ರೇಟ್ ಹೇಳ್ತೇನೆ ನೋಡ್ ನಿಂಗ.
ಮತ್ ರೇಟ್ ಹೇಳ್ತಾನಂತ ಲೇಪ್ಪ ಅವ.
ಏ ಬಾ ಬಾ, ಇರ್ಲಿ ಬಾ ಬಾ ಬಾ.
ಹಾ ಕೊಡಕ ಕತ್ತಿಲ್ಲ ಅಟ್ಟ ಹೇಳ. ಸುಳ ಬೆಳಿಗ್ಗೆ ಎದ್ದು ತಲೆ ಬಿ ಪಿ ಮಾಡ.
ಫಸ್ಟ್ ಬೋಣಿಗಿ ಹಂಗ ಮಾಡ್ಬೇಡ, ತಗೊಂಡ್ ಹೋಗ, ಏನಾಗುಲ್ಲ. ಆಯ್ತು ಹಿಡಿ ತೂ.
ಮತ್ ಚಲೋ ಅದಾವ ಇಲ್ಲವ?
ಹಾ ಚಲೋ ಅದಾವ.
ಹರಿದಿಲ್ಲ ನೀ ಎರಡು ಪ್ಯಾಂಟ್ ಅದು ಹಂಗಿದು ಅದಾವನ?
ಹಾ ಅದಾವಲ್ಲ, ಬ್ರ್ಯಾಂಡೆಡ್ ಅದಾವ.
ಏ ತೋರು ಸೋಮರ ಲಗುನ.
ನಿನ್ ಸೈಜ್ ಇಲ್ಲ ಅದ ನೋಡು ತೂ. ಏ ಅಣ್ಣ, ಓ ನಿನ್ ಸೈಜ್ ಇಲ್ಲ ಐತಿ.
ಏ ಈ ಅಂಗಿ ಹಾಕೊಂಡಿರ್ತಿಲ್ಲ ನೀನ?
ಹೇ ತಮಾಷೆ ಮಾಡತ್ತೀನು? ಇಲ್ಲಿತ್ತದ ಅಂಗಿ ಕೊಟ್ಟೇನಿ, ಚಲೋ ಐತ್ ತಗೋ ನಿನ್ ಸೈಜಿಂದ.
ಆ ನೀ ಅಂಗಿ ಮಾರವಲ್ಲ ಹಿಡಿದು ಬಾರ್ಸವ್ನಿ. ಅಲ್ಲೋ ಅಷ್ಟ್ ಲಗು ಹೆಂಗ್ ಕಳ್ದ್ ಕೊಟ್ಟಿ? ನಾನ ಕಳ್ಯಾಕ ಹತ್ತು ನಿಮಿಷ ಮಾಡ್ತೇನಪ್ಪ.
ಏ ಜಾಬೆ ಚಿನಾಲ್ಗೆ ಎಲ್ಲಾರ ಅರ್ಬಿ ತಗೊಳವ್ನಿ, ಕುಡ್ದ್ ಕುಡ್ದ್ ಬಂದೇನ್ ಬೆಳಗ್ಗೆದ ಕೊಡ ಹಂಗೆ. ನಾ ಸೈಜ್ ನೋಡ್ ಕೊಡ್ತೀನಿ.
ಯಪ್ಪ ಇನ್ನಲ್ಲಿಕ್ಕೆ ಅಂಗಿ ತಗೊಳಕ್ ಬಂದಾನ ಪಾಂಡು, ಸುಮ್ ಕೊಡೋ ಗಾಂಡು.
ಆ
ಹ್ಮ್ ಕಾಣತಿಲ್ಲ.
ಏನು ಹೀರೋ ಕಣ್ಣಂಗ್ ಕಾಣತಿ ನೋಡ, ಅಸ್ತ ಕಾಣತಿ.
ಹಾ ಅಣ್ಣ, ಈ ಅಂಗಿ ಇಟ್ಕೋ ಅಣ್ಣ, ಮ್ಯಾಲ ಇಪ್ಪತ್ತು ರೂಪಾಯಿ ಕೊಡ್ತೇನೆ.
ಐದ್ ವರ್ಷದ ಹಂಗೆ ನಾ ಇಟ್ಕೊಂಡೇನ್ ಮಾಡ್ಲಿ, ಗಿರಾಕಿಗಳು ತಗೊಂಗ್ಲದೆ ತಗೊಂಡ್ ಹೋಗ, ಬೇಡ ನೂರ್ ರೂಪಾಯಿ ಕೊಟ್ಟು ಹೋಗ ನಂಗ.
ತಗೋತಾರ ತಗೋತಾರ ತಗೋ. ನೋಡಣ್ಣ ಕಡಿಮೆ ಮಾಡ.
ನೂರ್ ರೂಪಾಯಿ ಒಂದ್ ಎರಡ್ ಪ್ಯಾಂಟ್ ಮುನ್ನೂರ್ ರೂಪಾಯಿ ಕೊಟ್ಟು ಹೋಗ.
ಹಾ ಇವ್ ಎರಡು ಪ್ಯಾಂಟ್ ಮುನ್ನೂರ
ಅದು ತಗೋ ಹಂಗಿ ನಿಂದ್ ಬೇಡ.
ತಗೋರು ಅಣ್ಣ, ಐವತ್ತು ರೂಪಾಯಿ ಇಡೀ ಲಾಸ್ಟ್.
ಏ ಅವಲ್ಲ ಬೇಡ ಬೇಡ. ನೂರ್ ರೂಪಾಯಿನ ಅದಕ್ಕ ಕ್ವಾಲಿಟಿ ಹೆಂಗ್ ಕಾಣತಿಲ್ಲ ನೀ,
ಹಾ
ಗಿಚ್ಚ ಕಾಣತಿ.
ಹಂಗಂದ್ರೆ
ಹಾ
ಬರ್ಲಿ ಅಣ್ಣ ಹಂಗಾರ.
ಹಾ ಬಾ ಬಾ.
ಹಾ thank you ಅಣ್ಣ.
ಹಾ ಹಾ ಇನ್ನಂಬ. ಯಪ್ಪ ಚಲೋ ಆತ್ ಬಿಡು, ಮುಂಜ್ ಮುಂಜಾನೆ ಬೋಣಿಗೆ ಆತ. ಒಂದ್ ಜೋಡಿಗೆ ಅರವತ್ ರೂಪಾಯಿ ಕೊಟ್ಟು ತೊಗೊಂಬಂದಿರ್ತೀನಿ, ನೂರ್ ರೂಪಾಯಿ ಎರಡ್ನೂರ್ ರೂಪಾಯಿ ಮಾರ್ತೇನಿ. ಇದು ಚಲೋ ಐತಿ ಬಿಸ್ನೆಸ್. ಆ ಅರ್ಬಿ ಶರ್ಟ್ ಪ್ಯಾಂಟ್ ಬರ್ರಿ ಬರ್ರಿ ಬರ್ರಿ. ಅದೊಂದ್ ನಶೀಬ್ ಚಲೋ ಐತಿ, ಎಲ್ಲಾ ಹಳೇವಿದ್ರು ಅರ್ಬಿ ಹೊಸಾವ ಕಾಣ್ತಾವ. ಬರ್ರಿ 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 ಬರ್ರಿ, ಒಂದ್ ಮ್ಯಾಲ ಒಂದ್ ಪ್ಯಾಂಟ್ ಐತಿ. ಅರ್ಬಿ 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 ಬರ್ರಿ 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 ಬರ್ರಿ
ಏನಪ್ಪಾ ಅರ್ಬಿ ಅಂಗಡಿ ಅಂತ ನೋಡಿದ್ರೆ ನನ್ನ ಸೈಜ ಸಿಗಂಗಿಲ್ಲ, ಏನ್ ಹೋಗ್ಲಿ ಏನ್ ಬೇಡ.
ಬರ್ರಿ ಬರ್ರಿ.
ನನ್ನ ಸೈಜ್ ಐತೇನ?
ನಿಮ್ ಸೈಜ್ ಏನ್ ಹೇಳತ್ತೀರಿ ನೀವು? ನಿಮ್ ಸೈಜ್ ಹೇಳ್ರಿ ಬರೇ ಸಾಕ.
ನನ್ನ ಸೈಜ್ ಫೋರ್ ಬಾಲ್ ಎಕ್ಸಲ್ ಐತಿ ಐತಿ ನಿನ್ ಕಡೆ?
ಹಾ ಬರೇ ಫೋರ್ ಬಾಲ್ ಎಕ್ಸೆಲ್. ನನ್ನಂತಲ್ಲಿ ಯಾವ ಎಕ್ಸೆಲ್ ಅದ ಅಂದ್ರೆ five ball X L, nineteen X L, twenty X L, ಸೆಂಟನ್ X L.
ಹಾ, ಸೆಂಟರ್ ಎಕ್ಸಲ್ ಇದು ಯಾವ್ದು ಇದೆ?
ಏ ಸಾರಿ ಸಾರಿ ತಪ್ಪಾತ್ರಿ, ಸೆವೆಂಟೀನ್ ಎಕ್ಸೆಲ್ ರೀ ಅದೇ.
ಮತ್ತೆ ಹಿಂಗೆ ಹೇಳು ಮಾರ.
ಬರ್ರಿ, ಪ್ಯಾಂಟ್ ಬೇಕು, ಅಂಗಿ ಬೇಕು, ಶರ್ಟ್ ಬೇಕು ಹೇಳ್ಬಿಡ್ರಿ, ಈಗ ಎಲ್ಲಾ ತೆಗೆದು ಬಿಡ್ತೀನಿ.
ಒಂದ್ ಕೆಲಸ ಮಾಡ, ಪ್ಯಾಂಟ್ ಒಂದ್ ಶರ್ಟ್ ತೆಗಿ.
Pant shirt, ಹಾ ಶರ್ಟ್ ತೋರಿ, ಹಾ ತೋರಿ.
ಹ್ಮ್ ಇದೇನು ಕೊಟ್ಟಿಲ್ಲಿ? ಟೀ ಶರ್ಟ್ ಇದೆ, ಶರ್ಟ್ ಕೊಡ ಶರ್ಟ್.
ಏ ಸಾರಿ ಸಾರಿ, ಅವ ಕೆಲ್ಸದ ಮ್ಯಾಲ ಇರ್ತೇವ ಹಂಗ ಹಾಕಿರ್ತೇವ ತೋರಿ.
ಹ್ಮ್
ನೋಡ್ರಿ ನಿಮ್ ಸೈಜಿನ ಅದಾವ್ರಿ ಎಲ್ಲ ನೋಡ್ರಿ.
ಏನು ಬರೋಬ್ಬರಿ ಐತಿ ಇದೆ. ಎಕ್ಸ್ಚೇಂಜ್ ಮಾಡಕ್ ರೂಮ್ ಎಲ್ಲೈತಿ?
ಎಕ್ಸ್ಚೇಂಜ್ ಮಾಡಕ್ ರೂಮೆ
ಹಾ,
ರೋಡ್ ಮ್ಯಾಲ ಹಚ್ಚೇನ್ರಿ ನಾನ ಬಂದೆ. ಎಕ್ಸ್ಚೇಂಜ್ ಮಾಡಕ್ ರೂಮ್ ಗಿಮ್ ಸಿಗುಲ್ರಿ, ಇಲ್ಲಿ ಮಾಡ್ರಿ. ನಾ ಆ ಕಡೆ ಮಾರಿ ಹೊಳಸ್ ನೋಡ್ತೇನಿ, ನೋಡಂಗಿಲ್ಲ ನಿಮ್ದೇನ್.
ಅದ್ ಬರೋಬ್ಬರಿ ಇಲ್ಲ. ಒಂದ್ಸಲ ಚೆಕ್ ಮಾಡಿದ್ರ ನಂಗೂ ಸ್ವಲ್ಪ ಇದಾಗ್ತೈತಿ, ಹೌದಪ್ಪ ಬರಾಕ್ತಿತ್ತಂತ ತಗಾಕ ನಂಗೂ ಆಸೆನ.
ಅಲ್ಲಿ ಗಿಡದ ಹಿಂದ ಹೋಗಿ ಮಾಡ್ರಿ ಯಾರು
ಅಲ್ಲಿ
ಆ ಏನ್ ಆಗುಲ್ ತೋರಿ.
ಫಸ್ಟ್ ಇಲ್ಲೇ ಚೆಕ್ ಮಾಡ್ತೀನಿ ನಿಂದ್ರಪ್ಪ, ಏನ್ ಮನಿ ಮಠ ಹೋಗಿ ಬರ್ಬೇಕ, ನೀ ಇಲ್ಲೇ ಇರ್ಬೇಕಲ್ಲ, ಮತ್ ಸಿಗ್ಬೇಕಲ್ಲ ನಂಗೆ.
ಏ ಪರ್ಮನೆಂಟ್ ಇಲ್ಲೇ ಇರ್ದೇನ್ರಿ ನಾ.
ಏ ಬಾಡ್ಯಾನಿಕೆ ಹೋದಂದ್ರೆ ನಾಟಕ ಮಾಡಾಕ್ತೇನೆ ನಾ, ಡೈಲಿ ಇಲ್ಲೇ ಅಡ್ಡಾಡ್ತೇನೆ, ನೀ ಇವತ್ತು ನೋಡಿ ನಾ ನಿಂಗೆ ಎಂದ್ರ
ಆ ಹೇಳ ತಪ್ಪು ಮಾಡಿದ ನೋಡಿ, ಇರ್ಲಿ ಮಾಡ್ ಬರ್ತಾನ.
ಏನ್ ಪ್ಯಾಂಟ್ ಕೊಟ್ಟಾನು ಎಕ್ದಮ್ ಬರೋಬ್ಬರ ಐತ್ ನೋಡೆ.
ಬರೋಬ್ಬರ ಬಂದೈತಿಲ್ರಿ?
ಏ ಏನು ದೋಸ್ತ ಹಿಂಗ ಇಟ್ಕೊಂಡ್ ಬಾರ್ದು ತಗೋ, ಇದು ಪ್ಯಾಕ್ ಮಾಡ, ಶರ್ಟ್ ಕೊಡ
ಏ ಹೊಡಿಬ್ಯಾಡ್ರಿ. ಹಾ ಶರ್ಟ್ ಇದೆ ನೋಡ್ರಿ.
ತಗೊಂಡ್ ಬಾ, ನೋಡ ಬಿಡೋಣ ಅವನ್ನ ಹೋದೊಂದು
ಏ ಬರಬ್ಬರ್ ಕೊಡ್ತೀನ್ರಿ ನಾ.
ಹಾಕೊಂಡ್ ನೋಡ್ತೀನಿ. ಇದು ಒಂದು ಕೆಲಸ ಮುಗಿದ ಹೋಗ್ತಿತ್ತು.
ಇಲ್ಯಾರ ಬಳಕ್ಯಾರ್ರಿ?
ಏ ನಿನ್ ಕೆಲಸ ಅಷ್ಟ್ ಮಾಡಲಿ,
ಇದೇನ್ರಿ ಇದು?
ನಾಟಕ ಮಾಡತ್ತೀನಿ ನಿನ್ ಏನ್ ಕೆಲಸ ಅಷ್ಟ್ ಮಾಡ, ಕೊಡಿಲೆ ಇದು ಹಿಡಿ.
ಇಪ್ಪ ಏನ್ ತಿಂತೀರಿ ಹೊಟ್ಟಿಗೆ? ಬಾಡನ್ ದುಡ್ಸಿದ ಹೊಡ್ತು ಬಿದ್ದೆ.
ಎಲ್ಲಿ ಅರ್ಬಿ ಚಲೋ ಅದಾವ ನೋಡು ನಿನ್ ಕಡೆ, ಹೆಂಗ ಕಾಣತೀನಿ?
ಹೆಂಗ್ ಕಾಣತ್ತೀರ ಇದ್ರೊಳಗ್ ನೀವು? ಹೀರೋ ಹೀರೋ ಕಣ್ಣ ಕಾಣತ್ತೀರಿ.
ಊರ್ ಮುಕ್ಕಳ ಹೋದಂದ ನಾಟಕ ಮಾಡಾಕ್ತೇನ, ನಂಗೆ ಎಲ್ಲಾರು ಏನಂತಾರ ಗೊತ್ತೇನ, ಎಮ್ಮಿ ಆಕಳ ದನ ಅಂತಾರ ಲೀಪ, ನೀ ನೋಡಿದ ಹೀರೋ ಅನ್ನಾಗ್ತಿಲ್ಲ. ಚಲೋ ತಗೋ.
ಆ ಬರಬ್ಬರ್ ಅಂತಾರ ಹಿಂಗ್ ಮಂದಿ. ಅಂದ್ರು ನನ್ ಲೆಕ್ಕಕ್ ಹೀರೋ ಕಣ್ಣ ಕಾಣತ್ತೀರಿ ನೀವು.
ಎಷ್ಟ್ ಹೇಳಪ್ಪ ಇದು ರೊಕ್ಕ ಎಷ್ಟದು?
ಹದಿನೈದ್ ನೂರ ತೊಂಬತ್ತೊಂಬತ್ ರೂಪಾಯಿ ರೊಕ್ಕ ಇದ್ರದ್ದು.
ಅದ್ರ ಜೋಡಿ ನೀನು ಬರಾಕ್ತೇನ್ಲಿ?
ಆ ಏನ್ ಹೇಳತ್ತೀರಿ? ನಿಮ್ ಸೈಜ್ ಅರ್ಬಿ ಸಿಕ್ಕಿದ್ ಪುಣ್ಯ ಅಂತ ತಿಳ್ಕೊಂಡ್ ಹಾಕೊಂಡ್ ಹೋಗ್ರಿ ಸುಮ್ಮ ರೊಕ್ಕ ಕೊಟ್ಟೆ.
ನೋಡಪ್ಪ, ನನ್ನ ಕಡೆ ಐದ್ನೂರು ರೂಪಾಯಿ ಅಷ್ಟ ಅದಾವ, ಬೇಕಂದ್ರೆ ಕೊಡ್ತೇನೆ, ಇಲ್ಲ ಸುಮ್ಕೆ ಹೋಗ್ಬಿಡ್ತೇನೆ.
ಅವ ಐದ್ನೂರ್ ರೂಪಾಯಿ ತಗೋರಿ, ಹೋಗ್ಬಿಡ್ರಿ ನೀವು.
ಆತ್ ತಗೋ,
ಏ ಅರ್ಬಿ ನನ್ನ ತುಟ್ಟಿ ಅದಾವ ತಗೋ ನೀನ್ ಅರ್ಬಿ ಹಾಕೊಂಡ್ ಹೋಗ.
ಆತ್ ಹಿಡಿ ಸ್ವಲ್ಪ ತೆಗಾಕ್ತೀನಿ.
ಇರ್ಲಿ ಹಾಕೋರಿ ಹಾಕೋರಿ ಹಾಕೋರಿ. ನೋಡ್ರಿ ನಾವು ಮಾರೋರ ರೇಟ್ ಹಿಡ್ದು ಕೊಡ್ರಿ ಒಂದ್.
ಹ್ಮ್ ನೋಡ್ಬೇಕು. ಆರ್ನೂರು ರೂಪಾಯಿ ಕೊಡ್ತೀನಿ ನೋಡಪ್ಪ, ಒಂದ್ ನೂರು ರೂಪಾಯಿ ಖರ್ಚಿಗೆ ಇಟ್ಕೊಂಡಿದ್ದೆ ನಾನು. ಹ್ಞೂ ಅಂದ್ರೆ
ಕೊಡ್ರಿ ಕೊಡ್ರಿ ಇರ್ಲಿ ಕೊಡ್ರಿ.
ತಗೋಪ ಇಲ್ಲಿ, ಇದು ಒಂದು ಕ್ಯಾರಿ ಬ್ಯಾಗ್ ನಾ ಹಾಕೊಡಿಲ್ಲ.
ಏ ಮಾರ್ಕೆಟ್ ಮಾಡ್ರಿ ಏನ್ರಿ ಇದು? ಕ್ಯಾರಿ ಬ್ಯಾಗ್ ಐತಿ ಸಿಗುಲ್ಲ, ಸುಮ್ ಕಾಯಾಗ ಹಿಡ್ಕೊಂಡ್ ಹೋಗುದು ತೋರಿ. ಏ
ಫೋನ್ ಕೊಡ್ನ. ಏಯ್ ಕೊಳ್ಳೆ ಫೋನ್ ಕೊಡೆ, ನಾಟಕ ಮಾಡಾಕ್ತೇನೆ. ಆತ್ ತಗೋ ಬರ್ತೀನಿ,
ಹಾ ಮುಂದಿನ ವಾರ ಬರ್ರಿ, ನಿಮ್ ಸಂಬಂಧ ಒಂದ್ ಮೂರ್ ನಾಲ್ಕ್ ಜೋಡಿ ಅರ್ಬಿ ತಂಬರ್ತೀನಿ.
ಚಲೋ ತಗೊಂಡ್ ಬಾ ಸ್ವಲ್ಪ.
ಹಾ ಬರ್ರಿ ಬರ್ರಿ.
ಆತ.
ಯಪ್ಪ ಮತ್ ಗಿರಾಕಿಗಳ ತಗೊಂಗಿಲ್ಲ ಅರ್ಬಿ ಹೊಂದಿಸಿಡ್ತೀನಿ ನೀವು.
ಇಲ್ಲಿ ಯಾರ ಅರಬಿ ಹಚ್ಚಾರ ತಡಿಪ ಕೇಳು.
ಬರ್ರಿ ಅಣ್ಣಾರ.
ಅಣ್ಣ ಫುಲ್ ಚೀಪ್ ಒಳಗ ಮದ್ವೆ ಅರ್ಬಿ ಕೊಡಣ ಇದ್ರ.
ಹಾ ಅಣ್ಣಾರ ಸಾರಿ ರೀ, ಶೋರೂಮ್ ಹೋಗ್ರಿ ನೀವು, ಇಲ್ಲೇ ಮದ್ವೆ ಅತಿ ಸಿಗುಲ್ಲ, ಶೋಕಿವ ಮನ್ಯಾಗ ಹಾಕೊಳ್ಳು ಅಷ್ಟೇ ಸಿಗ್ತಾವ್ರಿ.
ಅಣ್ಣ ಪರಿಸ್ಥಿತಿ ಬಾಳ ಕೆಟ್ಟತ್ ನಂದ, ಹುಡ್ಗಿ ಮನ್ಯಾಗ ಫುಲ್ ಬಿಲ್ಡಪ್ ಕೊಟ್ಬಿಟ್ಟೆನ. ಇದ್ರ ನೋಡು ಅಣ್ಣ ಒಂದ್ ಡ್ರೆಸ್.
ಹಂಗ್ ಬಿಲ್ಡಪ್ ಕೊಡಬಾರ್ದು, ಎಷ್ಟೇ ಹಸ್ಕಿ ಐತ್ಲಾ ಅಷ್ಟೇ ಕಾಲ್ ಚಾಚ್ಬೇಕು. ನಂದ್ ಐತ್ ತಡಿ ಅಂತಂದ್ ಊದ್ ಚಾಚಬಾರ್ದು, ಇಲ್ಲ ಅಂದ್ರ ಬುಡ್ಕಿಂದೆಲ್ಲ ಹರಿದ್ ಬಿಡ್ತಿತ್ ನೋಡು.
ಅಣ್ಣ ಹಂಗ ಬಿಲ್ಡಪ್ ಕೊಡ್ಲಿಕ್ಕ ಹುಡುಗಿನ ಕೊಡುದಿಲ್ಲ, ಇದ್ರ ನೋಡಂದ.
ಇಷ್ಟ ಹೇಳಾತಿ ತಡಿ ನೋಡ್ತೀನಿ, ಇದ್ರ ಹಂಗ ಇರ್ಲಿಲ್ಲ ಇಲ್ಲ.
ಅಣ್ಣ ವೈಟ್ ಒಳಗ ಇದ್ರ ನೋಡ.
ಇದಕ್ಕಿದ್ರ ವೈಟ್ ಇಲ್ಲ,
ಇದಕ್ಕಿಂತ ವೈಟ್ ತಡಿ ಕೊಡ್ತೀನಿ ತಡಿ, ನೋಡೋಣ ಎಲ್ಲಾ ನೋಡಬೇಕ.
ಇದೇನ್ ಕೋಟ್ ಅನ್ನ ಇದ? ಇದು ಏ ಮದ್ವೆ ಹಾಕಾಕ್ ಮಸ್ತ್ ಆಕತ್ ನೋಡ ಅದು.
ಹಾ ಕೋಟ್
ಹಾ
ಇಲ್ಲ ಐತ್ ನೋಡು, ವೈಟ್ ಚೊಕ್ ವೈಟ್ ಐತ್ಲಾ, ಚಲೋ ಐತ್ ನೋಡಿ. ಬಿಳಿ ಕಲರ್ ಹೊಳಿತಿ ನೋಡಿ.
ಚಲೋ ಐತ್
ಸೈಜ್ ಎಟ್ ನಿಂದ?
ಅಣ್ಣ. ಮೂವತ್ತೆರಡ್ನ
ಮೂವತ್ತೆರಡು. ಹಾ ರೇ ಬರಬ್ಬರ ಐತ್ ನೋಡು ಸೈಜ್.
ಅಣ್ಣ, ನಿಮ್ ಪುಣ್ಯ ಆತ್ಲನ.
ಹಂಗಂತಂದ ಫ್ರೀದಾಗ ಕೊಡುಲ್ಲಪ್ಪಿನ.
ಅದ್ರಾಗ ಕಮ್ಮಿ ಮಾಡ್ಕೊಡೋಣ. ವೈಟ್ ಹಂಗೆ ಅಂದ್ ನೋಡ್ನ.
ವೈಟ್ ಅಂಗಿ ಇತ್ತು, ವೈಟ್ ಅಂಗಿ ಇತ್ತು.
ಏ ಹುಡುಗ್ಯಾರ ಲೆಗಿನ್ಸ್ ಹೋದ
ಏ ಹುಡುಗ್ಯಾರ ಹೊತ್ತಿ ತರಲು, ಗಂಡ ಮಕ್ಳು ಅಷ್ಟೇ ತರ್ತೇನ ಅರ್ಬಿ.
ಮತ್ತೇನು ಅದು ತೆಪ್ಪಿ ಬಂದಿರ್ಬೇಕು ನೋಡಿ ನಿನ್ ಕಡೆ.
ಶೋ ತಪ್ಪ ಬಂದೈತ್ ನೋಡಿದ್. ಹೌದು
ಇದು ಹೌದನ್ನ ಅದ? ಏ ಟೀ ಶರ್ಟ್ನ ಅದ
ಸುಮ್ ಕುಂದ್ರು, ನಾ ಹುಡುಕ್ ಕೊಡ್ತೀನಿ. ಎಲ್ಲಾ ಅರ್ಬಿ ಹೊಂದಿಸಿಟ್ಟಿರ್ತೇನಿ. ಹಾ ರೇ ಸಿಕ್ ನೋಡ, ತಡಿ ನೋಡುನ್.
ಹಾ
ಸೈಜ್ ಏನ್ ಕಾಣತಿಲ್ಲ, ಹಾಕೊಂಡ್ ನೋಡ್ಬಿಡೆ.
ತಮ್ಮ.
ಹಾ ರೇ ಹೊಳೆ ಹತ್ತಿ ನೋಡ, ಇದೊಂದ್ ಹಾಕೊಂಡ್ ನೋಡ ಅದ್ರ ಮ್ಯಾಲೆ.
ಹಾ ಹೆಂಗ್ ಕಾಣತ್ತನ್ನ?
ಹಾ ಗಿಚ್ಚ ಕಾಣತೀವ, ಸೀದಾ ಹಾಕೋ, ಚಲೋ ಕಾಣತಿ. ಆ ಪ್ಯಾಂಟು ನಿನ್ ಸೈಜಿಂದ ಐತಿ, ತಗೊಂಡ್ ಹೋಗ್ಬಿಡ.
ಹಾ ಅಣ್ಣ ಅರ್ಬಿ ಅಂತ ಕೊಟ್ರಿ, ಬೂಟ್ ಅದು ಇದ್ರ ನೋಡಲ್ಲ ಅಂದ.
ಎಲ್ಲಾರು ಬೂಟ್ ಹಾಕೊಂಡ್ ಹೋಗ್ತಾರ, ಅದೆಲ್ಲ ಹಳೇದಾತೆ. ಹೊಂಡಾ ಕಂಪನಿ ಚಪ್ಪಲ್ ತಂದೀನಿ.
ಹೊಂಡಾ ಹೊಂಡಾ ಬೈಕು ಗಾಡಿ ನೋಡಣ್ಣ, ಇದೇನು ಚಪ್ಪಲ್ ಬಂದಾವು?
ಹಾ ಇನ್ನು ಏನೇನ್ ಬರ್ತಾವ ಗೊತ್ತಿಲ್ಲ ನಿಂಗ್, ತೋರಿಸ್ತೀನಿ ತಡಿ. ಹಾಕೊಂಡ್ ನೋಡ, ಹರಿಬೇಡ.
ಏ ಅಣ್ಣ ಮಸ್ತ್ ಕಾಣಕತ್ತವಲ್ಲ ಇವ.
ನೋಡಿಲ್ಲ ಎಲ್ಲ ಎಂತ ಬೇಕಂತವಲ್ಲ ಅವನ ಕಡೆ. ತಗೋ ಹಾಕೋ, ಇದೊಂದ ಹಾಕೋಬೇಡ.
ಎಷ್ಟಾತ್ನ?
ನೀನು ಪರಿಸ್ಥಿತಿ ಕೆಟ್ಟೈತ ಅನಾತಿ. ಹಾ ಎರಡ್ ನೂರ್ ರೂಪಾಯಿ ಪ್ಯಾಂಟ್, ಅಂಗಿ ಎರಡ್ ನೂರ್ ರೂಪಾಯಿ, ಇದೊಂದ್ ನೂರ್ ರೂಪಾಯಿ ಕೊಡು.
ಹ್ಮ್ ಹ್ಮ್
ಮುನ್ನೂರ್ ರೂಪಾಯಿದ ನೂರ್ ರೂಪಾಯಿ ಮಾಡ್ಕೊಡ್ತೀನಿ. ಇದು ಚಪ್ಪಲ್ ಐದ್ನೂರ್ ರೂಪಾಯಿ ಅದ, ನಾ ನಿಂಗೆ ನೂರ್ ರೂಪಾಯಿ ಮಾಡ್ಕೊಡ್ತೀನಿ.
ಹಾ thanks ಅಣ್ಣ, ನೀನಂತಾರ ದೇವ್ರ ಇದ್ದಂಗ ನನ್ನ ಪಾಲಿಗೆ ನೀ.
ಇರ್ಲಿ ಇರ್ಲಿ.
ಅಲ್ಲಿ ಹೋಗಿದ್ರು ಎಂಟು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ನ.
ಹೌದ್ ಮತ್ತ ಬಾಳ್ ತುಟ್ಟಿ ಕೊಡ್ತಾರ ಅವ್ರ ಶೋರೂಮ್ದವ್ರ, ಅಂತವ್ರ ಬಿ ಇಲ್ಲೇ ಸಿಕ್ತಾವಲ್ಲ.
ಹಾ
ಇನ್ನಂಬ ನೀ ಹೇಳತೀನಿ.
ಇದು ಐದ್ನೂರು ರೂಪಾಯಿ ಅಷ್ಟೇ ಐತ್ನ
ಥೂ ಥೂ ಮತ್ ಕಡಿಮೆ ಮಾಡಿದಿ. ಪಾಪ ಹೋಗ್ಲಿ, ಪರಿಸ್ಥಿತಿ ಕಟ್ಟೈತ ಅಂತ ಎಲ್ಲಾ ಕಡಿಮೆ ಮಾಡ್ಕೊಟ್ಟೀನಿ. ಐದ್ನೂರ್ ರೂಪಾಯಿ
ಅಣ್ಣ. ಐದ್ನೂರು ರೂಪಾಯಿ ತೋರ್ನ. ನನ್ನ ಮದ್ವಿಗೆ ಬರ್ರಿ ನೀವು, ಇಲ್ಲೇ ನೆಹರು ನಗರದಾಗ ಕಲ್ಯಾಣದಾಗ ಐತಿ.
ಐತಿ.
ಹಾ ಫುಲ್ ಚಿಕನ್ ಹಾಕ್ಸಾತೇವ ನಾವು.
ನಂಗ ಒಂದ್ ಸ್ವಲ್ಪ ಚಿಕನ್ ಬಾಳ ಹಾಕ್ಬೇಕಾ?
ಏ ನೀ ಏನ್ ಅರ್ಬಿ ಕಮ್ಮಿ ಮಾಡ್ಕೊಟ್ಟಿ, ನಿನ್ಗೆ ಹಾಕ್ಲಿಕ್ಕಂದ್ರ ಹೆಂಗನ?
ಹಾ ಮತ್ ನಂಗ್ ಮರಿಬ್ಯಾಡಪ್ಪ, ಕಾರ್ಡ್ ಕೊಡೆ.
ಹಾ ಹಾ ಕೊಡ್ತೇನ ಇಲ್ಲಿ.
ಯಾವಾಗ ಐತ್ ಮದ್ವಿ?
ನಾಳೆ ಐತ್ನ, ನಾಳೆ ಬಂದ್ಬಿಡ್ನ
ನಾಳೆ ಐತಿ. ಹಾ, ನಾಳೆ ಬರ್ತೇನೆ ತಗೋ.
ಅಣ್ಣ. ಬರ್ರಿ ಅಣ್ಣ.
ಹಾ ಬರ್ತೇನೆ ಬರ್ತೇನೆ. ಮತ್ ಚಿಕನ್ ಒಂದ್ ಸ್ವಲ್ಪ ನಂಗ ಇವತ್ತು ಚಲೋ ವ್ಯಾಪಾರ ಆಗೈತ್ ನೋಡಿ ಇಲ್ಲಿ.
ಹಾ ಹಾ ಅಣ್ಣ.
ಬರ್ರಿ ಅಣ್ಣಾರ, ಅರ್ಬಿ ತಗೋಬರ್ರಿ, ನಿಮ್ ಸೈಜಿನ ಅದಾವ ಎಲ್ಲ.
ಹಳೆ ಹೊಸ ಇವ
ಏ ಹೊಸಾವು ಹಂಗ್ ನಿಮ್ ಕಾಣತಾವ್ರಿ ಹಾಕೊಂಡ್ ನೋಡಿದ್ರೆ.
ಎಲ್ಲ ಹಳೆ ಕಂಡಂಗ್ ಕಾಣತಾವಲ್ಲ.
ಕೋಳೇನ್ರಿ ನಿಮ್ ಸೈಜ್ ಏನ್ರಿ?
ತರ್ಟಿ ಟೂ ನಂಬರ್ ಇದಾವ.
ಇಲ್ಲ ಐತ್ ನೋಡ್ರಿ ನಿಮ್ ಸೈಜ್.
ಚಲೋ ಐತಿ ಲೋ ಕ್ವಾಲಿಟಿ.
ಏ ಎಲ್ಲಾ ಕ್ವಾಲಿಟಿ ಚಲೋ ಐತೆ.
ಏನ
ಹರ್ದಾವಿಲ್ಲೋ ಎಲ್ಲಾ ಕಡೆ?
ಹರ್ದಿಲ್ಲ ಅವ,
ಹಾ
ಒಳಗ ಗಾಳಿ ಆಳ್ಲಿ ಅಂತಂದ.
ಹಾ ಒಳಗೆ ಎದಕ್ ಬೇಕಲ್ಲ ಗಾಳಿ?
ಹಾ, ಒಳಗಿನ ಎಲ್ಲಾ ನಾರ್ತಿರ್ತಾವ, ಇವೆಲ್ಲ ಹಾಕೊಂಡ್ರ ಗಬ್ ಏನು ನಾರುಲ್ಲ, ಒಳಗೆಲ್ಲಾ ಗಾಳಿ ಹೋಕೈತಿ. ಹೆಂಗ್ರಿ ಇಂತ ಚಲೋ ಕ್ವಾಲಿಟಿ ಪ್ಯಾಂಟ್ ಕೊಡಾತೀನಿ.
ಹಾ ನೀನು ಹೇಳೋದು ಬರೋಬ್ಬರ್ಲೆ ಒಂದ್ ಕಡಿದ್ರೆ ಒಳಗ್ ಗಾಳಿ ಆಡಿದ್ರೆ ಸ್ಮೆಲ್ ಹೋಗ್ತೈತಿ ಕರೆನ. ಎಷ್ಟ್ ಇದಕ್ಕ?
ಏನು ಇಲ್ಲ ಅಣ್ಣ, ಫಸ್ಟ್ ಬುಣ್ಗಿ ನಿನಗ ಕಡಿಮೆ ಮಾಡ್ಕೊಡ್ತೀನಿ.
ಓ ಹಾ ಹಾ ಎಷ್ಟ?
ಅಂಗಿ ತಗೊಂತೇನೆ?
ಏ ಬೇಡ, ಹಂಗಿ ಬೇಡ. ನೋಡಲ್ಲ ಇನ್ನೊಂದ್ ಯಾವ್ದಾರ ಇದ್ರೆ ಐತಲ್ಲ.
ಎಲ್ಲ ಇರ್ತಾವ ನಮ್ ಕಡೆ.
ಎರಡು ಕುಡಿಸಿ ಒಂದ್ ರೇಟ್ ಹೇಳ್ಬಿಡು ಪಟಕ್ಕನ.
ಎರಡು ಕೂಡಿಸಿ ಆರ್ನೂರು ರೂಪಾಯಿ ಕೊಡ, ನಿಂಗ್ ಕಡಿಮೆ ಮಾಡ್ಕೊಡ್ತೀನಿ. ಐದ್ನೂರು ರೂಪಾಯಿ ಒಂದ್ ಪ್ಯಾಂಟ ಕಡಿಮೆ ಮಾಡ್ಕೊಡ್ತೀನಿ.
ಆ ಐದ್ನೂರು ರೂಪಾಯಿ ಅಂತ ನಾ ಒಂದ್ ರೇಟ್ ಹೇಳಿ,
ಹೇಳ.
ಎರಡು ಕೊಡಿಸಿ ಮುನ್ನೂರು ರೂಪಾಯಿ ಕೊಡ್ತೀನಿ ನೋಡು.
ಆಡು ಕೊಡಿಸಿ ಇಟ್ಟು ಹೋಗ್ಬಿಡ್ನಿ, ಇಟ್ಟು ಹೋಗ್ಬಿಡ. ಅಂತ ಕ್ವಾಲಿಟಿ ಪ್ಯಾಂಟ್ ಒಳಗೆಲ್ಲಾ ಗಾಳಿ ಬರ್ತೈತಿ ಅಂತ ನಾ ಹೇಳತ್ತೀನಿ, ನೀ ತಗೊಳವಲ್ಲ, ಇಟ್ಟು ಹೋಗ್ಬಿಡ್ನಿ ಹೇಳ್ತೇನ.
ಓ ಅಷ್ಟೇ, ನಾಲ್ಕುನೂರು ರೂಪಾಯಿ ಕೊಡ್ತೀನಿ ನೋಡು.
ನಾಲ್ಕನೂರು ರೂಪಾಯಿ ಇಲ್ಲ, ಬಾ ಕ್ವಾಲಿಟಿ.
ತೊಗೊಂಬಿಡಪ್ಪ, ತಗೋ ಇಟ್ಕೋ, ಉಗುಳಾಗ ಹಾಕೋ.
ಏ ಇರ್ಲಿ ತಗೋ, ಬಾ ಬಾ ಬಾ. ನಾವ್ ಗಿರಾಕಿ ಮನ್ಸ ನುಸುಂಗಲ್ಲ, ತಗೋ ಇರ್ಲಿ, ನಾಲ್ಕನೂರು ರೂಪಾಯಿ ಕೊಡು.
ಪಾಪ ಅಂತ ಕೇಳ್ತ್ರ ಪಾಪ ಹೋಗಲಿ ಅಂತ ನಾ ಇದ್ ಮಾಡಿದ್ರೆ
ಇಲ್ಲಾಂದ್ರೆ ಐದ್ನೂರು ರೂಪಾಯಿ ಕೊಟ್ಬೇಡ, ನಿಂಗೂ ಬೇಡ.
ಆ ಸುಣ್ಣಪ್ಪ ಇಡಿ.
ಏ ಯಾವ್ಲೇ ನಂಗ ಬೇಡತ್ತಾನಿಲ್ಲ.